ಅಣ್ಣ ಎಲ್ಲರಿಗೂ ನಮಸ್ಕಾರ. ಎಲ್ಲಿದ್ದೀನಿ ಕೇಳ್ತೀರಾ? ಇವತ್ತು ರೋಡಲ್ಲೇ ಇದ್ದೀನಿ. ಏನಕ್ಕೆ ಎಲ್ಲಿ ಬಂದಿರೋ ಅಂತ ಕೇಳಿದ್ರೆ, ಇದು ದೇವನಹಳ್ಳಿಗೆ ಹೋಗೋ ಏರ್ಪೋರ್ಟ್ ರೋಡು. ಇದು ಎಲ್ಲಿ ಬರ್ತದೆ ಅಂದರೆ ಕರೆಕ್ಟಾಗಿ ಬೂದಿಕೆರೆ ಕ್ರಾಸಿಂದ ಲೆಫ್ಟ್ ತಗೊಂಡ್ರೆ ಒಳಗಡೆ ಬರೋದು. ಇದು ಹೊಸಕೋಟೆ ರೋಡ್, ಬೂದಿಕೆರೆ ಕ್ರಾಸ್ ತಗೊಂಡ್ರೆ ರೋಡ್ ಬರೋದು. ಏರ್ಪೋರ್ಟ್ಗೆ ಹೋಗೋದು ಹಾಫ್ ಅನ್ ಅವರ್ ಇಲ್ಲಿಂದ ಏರ್ಪೋರ್ಟಿಗೆ. ರೋಡ್ ನೋಡಿ ಹೇಗಿದೆ ಅಂತ ನೋಡೋಕೆ. ನೋಡಿ ಡಬ್ಬಲ್ ರೋಡ್ ಆಗ್ಬಿಟ್ಟೆ, ಹೆಂಗ್ ಚೆನ್ನಾಗಿದೆ ರೋಡ್ ನೋಡೋಕೆ ಇದೆ ನೋಡಿ. ಹಿಂದ್ಗಡೆ ಹೊಗೆ ನೋಡಿ ಹೆಂಗ್ ಬರ್ತಾ ನೋಡಿ ಆಟೋದು. ಆ ಆಟೋನ ಕಟ್ ಮಾಡಿ ಅದು ಲೆವೆಲ್ ಮಾಡಿ ಐಟಮ್ ಹೆಂಗೆ ಹಾಕೋಣ ಅಂತ ಎಷ್ಟು ತಲೆ ಓಡಿಸ್ತಿದ್ದಾರೆ ನೋಡಿ. ಈ ಥರ ಒಂದು ಐಡಿಯಾ ಹೆಂಗ್ ಬರ್ತದಲ್ವಾ? ನಾವು ಆಟೋ ತಗೊಂಡು ಬಾಡಿಗೆ ಹೊಡಿಯೋಣ ಅಂತ ಪ್ಲಾನ್ ಮಾಡ್ತೀವಿ. ಇವ್ರು ನೋಡಿ ಇದನ್ನ ಹೆಂಗ್ ಮಾಡಿದ್ದಾರೆ ಅಂತ. ಆ ಹೊಗೆ ಬರೋದು ನೋಡಿ ಹೆಂಗ್ ಕಾಣ್ತದೆ ನೋಡಿ. ಹಳೆ ಆಟೋ ಎಲ್ಲ ಹೋಗ್ಬಿಡ್ತೀವಿ ಇವಾಗ ಈ ಆಟೋ ಎಲ್ಲ. ಟೋಲ್ ಇಕ್ಕಿದಾರ, ಪೊಲೀಸ್ ಇದಾರ? ಹೌದು ಪೊಲೀಸ್ ಇದಾರೆ, ಎಲ್ಲ ಚೆಕಿಂಗ್ ಇದೆ. ಔಟ್ ಬಂದ್ಬಿಡ್ತ, ಏನೋ ಹೋಯ್ತಿದಾರ ಹೋಯ್ತಿದಾರ ಅಂತ ಹೋಯ್ತಿದಾರ ಅಂತ ಅಂದ್ಬಿಟ್ಟು. ಅದನ್ನ ಓಡೋಗಿ ಬರೋ ಗಾಡಿನ ಕೈ ಅವನು ಒಳ್ಳೆ ಸ್ಪೀಡ್ ಅದಾನ ಆ ಕಾರ್ ಅವನು. ನೋಡಿ ಇವಾಗ ಇದೇ ಬಂದ್ಬಿಟ್ಟು ಬೂದಿಕೆರೆ. ಬೂದಿಕೆರೆ ಕ್ರಾಸ್ ಇರೋದು ನೀವು ಅಲ್ಲಿ ಹೊಸಕೋಟೆ ರೋಡು, ಅದು ಕ್ರಾಸು, ಇದು ಬೂದಿಕೆರೆ. ಈ ಬೂದಿಕೆರೆ ಹತ್ರ ಬಂದ್ರೆ ಈ ದೇವಸ್ಥಾನಕ್ಕೆ ಹೋಗಕ್ಕಾಗೋದು. ಇದೊಂದು ಲೇಕ್ ಹತ್ರ ಇದೆ. ತುಂಬಾ ದಿನ ಆಯ್ತು ನಾನು ವಿಡಿಯೋ ಮಾಡ್ಬೇಕು ಅಂತ. ಅದು ಬೂದಿಕೆರೆ ಲೇಕ್ ಅಂತ ಹೇಳ್ತೀವಿ, ಅಲ್ಲಿ ಬರೋ ಇದು ಮೇನ್ ಇದು ಬೂದಿಕೆರೆ. ಈ ಬೂದಿಕೆರೆ ಪಕ್ಕದಲ್ಲೇ ಬರೋದು. ಇಲ್ಲೊಂದು ಸಾಯಿಬಾಬಾದ ಒಂದು ಟೆಂಪಲ್ ಎಲ್ಲ ಇದೆ. ಇದು ಇದು ಫುಲ್ ಬೂದಿಕೆರೆಗೆ ಒಂದು ಇದೆಲ್ಲ ಬಸ್ ಸ್ಟಾಪ್, ಬೂದಿಕೆರೆ ಬಸ್. ಇಲ್ಲೇ ಬಸ್ ಎಲ್ಲ ನಿಲ್ಸೋದು. ಅದರಿಂದ ಇಲ್ಲಿ ನೋಡಿ ಇದೆಲ್ಲ ಫುಲ್ಲು ನೋಡಿ. ಅಲ್ಲಿ ರೈಟಿಗೆ ಹೋಗ್ಬೇಕು. ನಾನು ಇವಾಗ ಬೇರೆ ಒಂದು ಐಟಮ್ ತಗೊಳ್ಬೇಕು, ಅದಕ್ಕೆ. ಇದು ಮೇನ್ ಬೂದಿಕೆರೆದು ಬಸ್ ಸ್ಟಾಪ್. ಇದು ಬಸ್ ಸ್ಟಾಪಿಂದ ಇದ್ರ ಒಳಗಡೆ ಹೋಗ್ಬೇಕು. ಹೂ ಹಾಕಿದಾರ, ಜಾಸ್ತಿ ಹೂ ಹಾಕಿದಾರ. ಮತ್ತೆ ಅದೇನೋ ಜೋಳ ಕಾಣ್ತದೆ ನೋಡಿ. ಅಲ್ಲಿ ಎಷ್ಟು ದೊಡ್ಡ ಏರಿ ಇದೆ ನೋಡಿ. ನೋಡಿ ಎಷ್ಟು ದೊಡ್ಡ ಏರಿ ಅಂತ ನೋಡಿ. ಈ ಏರಿ ಪಕ್ಕದಲ್ಲೇ ಇರೋದು ಇದು ನೋಡಿ.
ಆ ನೀರು ಒಳ್ಳೇದಾಗಿದ್ರೆ ಆರಾಮಾಗಿ ಸ್ನಾನ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ಬಿಸಿಲಿಗೂ ಅದಕ್ಕೂ ಸ್ನಾನ ಮಾಡೋಕೆ ನೋಡಿ ಈ ಕಡೆ ಎಲ್ಲ ನೋಡಿ ಏನೋ ರಾಗಿ ಇದೆ. ಇಲ್ಲಿಂದ ಏರ್ಪೋರ್ಟ್ ನೋಡಿದ್ರೆ ಏರ್ಪೋರ್ಟ್ ಎಲ್ಲ ಕ್ಲೀನಾಗಿ ಆ ಫ್ಲೈ ಫ್ಲೈಟ್ ಮೇಲೆ ಆಗೋದು ಕೆಳಗಡೆ ಬರೋದು ಅದೆಲ್ಲ ಕಾಣ್ತದೆ ನೋಡಿ. ಆ ದೇವಸ್ಥಾನ ಬರೋಕಾಯ್ತು ನೋಡಿ. ಆ ಕಡೆ ಈ ಕಡೆ ಎರಡು ಕಡೆ ಏರಿ ಇದೆಯಾ, ಇಲ್ಲೂ ಏರಿ ಇದೆ ಇಲ್ಲೂ ಏರಿ ಇದೆ ನೋಡಿ. ಈ ಏರಿಯಾದು ಸೆಂಟ್ರಲ್ ಬಂದು ಈ ದೇವಸ್ಥಾನ ನೋಡಿ. ನೋಡಿ ಇದೇ ದೇವಸ್ಥಾನ. ಗಾಡಿ ಸೈಡ್ಗೆ ಹಾಕೊಂಬಿಡೋಣ ಫಸ್ಟ್. ಇದು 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 ದೇವಸ್ಥಾನ, ಚಿಕ್ಕದಾಗಿರೋ ಒಂದು ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಪಕ್ಕದಲ್ಲಿ ಎಷ್ಟು ದೊಡ್ಡ ಏರಿ ಇದೆ ನೋಡಿ. ಅಲ್ಲಿ ತುಂಬ ಲಾಂಗ್ ಅಂತ ನೋಡಿ, ನಾನು ಬೆರಳು ತೋರಿಸಿ ನೋಡಿ, ಅದೇ ಏರ್ಪೋರ್ಟು. ಒಂದು ದೇವಸ್ಥಾನ ತೋರ್ಸೋಕ್ಕೆ ತುಂಬ ದಿನದ ಆಸೆ ಇತ್ತು ಒಂದು ದೇವಸ್ಥಾನ ತೋರಿಸ್ಬೇಕು ಅಂತ. ತುಂಬ ಶಕ್ತಿ ಇರೋ ದೇವಸ್ಥಾನ. ದೊಡ್ಡ ಮೇನ್ ರೋಡಲ್ಲಿ ನೋಡಿ, ಆ ಕಡೆ ಈ ಕಡೆ ಎಲ್ಲ ಕೆರೆ, ನೀವೇ ನೋಡ್ಕೊಂಬಿಡಿ. ಈ ಕೆರೆದ ಸೆಂಟ್ರಲ್ಲಿ ಈ ಒಂದು ದೇವಸ್ಥಾನ ಇದೆ ಅಂದರೆ ನಿಮ್ಗೆ ಆವಾಗಲೇ ಆಶ್ಚರ್ಯ ಆಯ್ತು ಅಲ್ವಾ? ಏನು ಶಕ್ತಿ ಇರ್ಬೋದು ನೋಡಿ. ಶ್ರೀ ದುರ್ಗಾ ಪರಮೇಶ್ವರ ಅಂದರೆ ದುರ್ಗಿ ನೋಡಿ ದೇವಸ್ಥಾನ ನೋಡಿ. ಅಲ್ಲಿ ಏರ್ಪೋರ್ಟಿಂದ ಬರೋದು ನೋಡಿ, ಎಷ್ಟು ಜನ ಪೂಜೆ ಮಾಡ್ದಾರ. ಈ ದೇವಸ್ಥಾನಕ್ಕೆ ನಾನು ಏನಕ್ಕೆ ಬಂದಿರೋದಂದರೆ, ನಾನು ನಿಮಗೆ ಫಸ್ಟೇ ಹೇಳಿದಲ್ವಾ, ನಮಗೆ ದುಡ್ಡು ಕೊಡಬೇಕು, ಕೆಲವರು ಮೋಸ ಮಾಡಿರ್ತಾರೆ ನೋಡಿ. ಅವ್ರ ಕೈಯಿಂದ ದುಡ್ಡು ಬರಬೇಕಂದ್ರೆ ನಾವು ಇಂಥ ಜಾಗಗಳಿಗೆ ಹೋಗ್ಬೇಕು ದೇವಸ್ಥಾನಕ್ಕೆ, ಆವಾಗಲೇ ಅವರಿಗೆ ಶಿಕ್ಷೆ ಆಗೋದು. ಇಲ್ಲ ಬಲವಂತವಾಗಿ ಅವ್ರನ್ನ ನಾವೆಲ್ಲ ಹೊಡೆದ್ಬಿಟ್ಟು ಜನಗಳನ್ನ ಕರ್ಕೊಂಡು ಹೊಡಿಯೋದು ಮಾಡೋದು ಅದೆಲ್ಲ ಮಾಡಬಾರ್ದು. ಅದು ಅವನ ಕೆಲಸ, ನಮ್ಮ ಕೆಲಸ ಅಲ್ಲ. ನಮಗೆ ಬೇಕಾಗಿರೋದು ಏನು ಕೆಲಸ ಅಂದರೆ, ಈ ಥರ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ಹತ್ರ ಹೇಳ್ಬೇಕು, ಅವನಿಗೆ ಶಿಕ್ಷೆ ಕೊಡಿ, ಆವಾಗ ಅವರಿಗೆ ಬುದ್ಧಿ ಬರ್ತದೆ ಅಂತ. ಇದೇ ನಮ್ಮ ಕೈಯಿಂದ ಅದು ಮಾಡೋಕ್ಕೋದು, ನಾವು ಅದನ್ನೇ ಮಾಡೋದು. ಒಳಗಡೆ ಹೋಗಿ ಬಂದ್ ಮಾಡ್ತೀನಿ ಆಮೇಲೆ.